ಇಂತಹ ನಿನ್ನ ಶರೀರ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ನೆಲೆಸಿರಲಿ ಅಂತ ಹದಿನಾಲ್ಕನೇದಲ್ಲಿ ಹೇಳ್ತಾರೆ. ಲಗ್ನಂ ಸದಾ ಭವತು ಮಾತರಿದಂ ತವಾರ್ಧಂ ತೇಜಃ ಪರಂ ಬಹುಲ ಕುಂಕುಮ ಪಂಕಶೋಣಂ ಭಾಸ್ವತ್ಕಿರೀಟಮೃತಾಂಶುಕಲಾವತಂಸಂ ಮಧ್ಯೆ ತ್ರಿಕೋಣನಿಲಯಂ ಪರಮಾಮೃತಾರ್ದ್ರಂ. ಮಾತಃ ಇದಂ ತವ ಅರ್ಧಂ ಸದಾ ಲಗ್ನಂ ಭವತು. ಮಧ್ಯೆ ತ್ರಿಕೋಣನಿಲಯಂ ಪರಮಾಮೃತಾರ್ದ್ರಂ ಭಾಸ್ವತ್ಕಿರೀಟಂ ಅಮೃತಾಂಶುಕಲಾವತಂಸಂ ಬಹುಲಕುಂಕುಮಪಂಕಶೋಣಂ ಪರಂ ತೇಜಃ. ಮಾತಃ ತಾಯಿಯೇ, ಇದಂ ತವ ಅರ್ಧಂ, ಈ ನಿನ್ನ ದೇಹದ ಅರ್ಧ ಭಾಗವು, ಅಂದರೆ ಶಿವನಲ್ಲಿರುವಂತಹ ಅರ್ಧ ಭಾಗವು ಸದಾ ಯಾವಾಗಲೂ ಲಗ್ನಂ ಭವತು, ನನ್ನಲ್ಲಿ ನನ್ನ ಮನಸ್ಸಿನಲ್ಲಿ ಸೇರಿಕೊಂಡು ಸೇರಿಕೊಂಡೇ ಇರಲಿ. ಎಂಥದ್ದು ನಿನ್ನ ಅರ್ಧ ಭಾಗ? ಮಧ್ಯೆ ತ್ರಿಕೋಣ ನಿಲಯಂ, ಶ್ರೀಚಕ್ರದ ತ್ರಿಕೋಣದ ಮಧ್ಯದಲ್ಲಿ ವಾಸ ಮಾಡುವ ಪರಮಾಮೃತಾರ್ದ್ರಂ, ಶ್ರೇಷ್ಠವಾದ ಅಮೃತದಿಂದ ಆರ್ದ್ರವಾದಂತಹ ಒದ್ದೆಯಾದಂತಹ ಬಹುಲ ಕುಂಕುಮ ಪಂಕಶೋಣಂ, ಕುಂಕುಮ ಕೇಸರಿಯ ಆ ಗಂಧದಿಂದ, ಅಂದರೆ ಆ ಗಂಧದ ರೂಪದಲ್ಲಿರುವಂತಹ ಆ ಕುಂಕುಮದ ಕೆಂಪಿನಿಂದ ಕೂಡಿರುವ ಪರಂ ತೇಜ, ಪರಮ ತೇಜೋಯುಕ್ತವಾದಂತಹ ನಿನ್ನ ಆ ಅರ್ಧ ಭಾಗ ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಅಂಟಿಕೊಂಡೇ ಇರಲಿ, ಅಂಟಿಕೊಂಡಿರಲಿ. ಅದು ವಿಶೇಷ. ಅಂದರೆ ಬೇಗ ಅದು ಹೋಗೋದು ಬೇಡ, ಯಾವಾಗಲೂ ನನ್ನೊಳಗೆ ಅದು ಅಂಟಿಕೊಂಡಿರಲಿ.
ಮತ್ತು ಇನ್ನು ಹೇಗಿದೆ ಅದು? ಭಾಸ್ವತ್ ಕಿರೀಟಂ, ಹೊಳೆಯುತ್ತಾ ಇರುವಂತಹ ಕಿರೀಟ, ಮತ್ತು ಅಮೃತಾಂಶು ಕಲಾವತಂಸಂ. ಅಮೃತಾಂಶು ಅಂದರೆ ಚಂದ್ರ, ಚಂದ್ರನ ಕಲೆಯನ್ನು ಅಲಂಕಾರವಾಗಿ ಧರಿಸಿರುವಂತಹದ್ದು ನಿನ್ನ ಆ ಶರೀರ. ಆ ಶರೀರ ಯಾವಾಗಲೂ ನನ್ನ ಮನಸ್ಸಿನಲ್ಲಿ ನೆಲೆಸಿರಲಿ. ತಲೆಯ ಮೇಲೆ ಹೊಳಿತಾ ಇರುವಂತಹ ಕಿರೀಟ, ಚಂದ್ರನ ಕಲೆಯಿಂದ ಅಲಂಕೃತವಾಗಿರುವಂಥದ್ದು. ಅಷ್ಟೇ ಅಲ್ಲ, ಶ್ರೀಚಕ್ರದ ತ್ರಿಕೋಣದಲ್ಲಿ ವಾಸವಾಗಿರುವಂಥವಳು ನೀನು. ಅಮೃತಮಯದಿಂದ ಯಾವಾಗಲೂ ವ್ಯಾಪ್ತಳಾಗಿದೆಯಾ. ಕುಂಕುಮ ಕೇಸರಿಯ ಬಣ್ಣವನ್ನು ಲೇಪಿಸಿಕೊಂಡಿರುವಂಥವಳು. ಇಂತಹ ತೇಜಃಪುಂಜವಾದಂತಹ ನಿನ್ನ ಶರೀರ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ನೆಲೆಸಿರಲಿ.